ಸಮಸ್ತ ಕನ್ನಡಿಗರಿಗೆ ಬೆಳಗಿನ ಶುಭೋದಯ. ನೋಡಿ, ಮೈಸೂರಿನ ರೈಲ್ವೆ ಸ್ಟೇಷನ್ ಇದ್ದೀನಿ. ಇಲ್ಲಿ ನಡೆದಂತ ಒಂದು ಘಟನೆಯನ್ನ ನಿಮಗೆ ಹೇಳ್ತೀನಿ. ತಂದೆ ತಾಯಿ ಹಾಗೂ ತನ್ನ ಮಗಳನ್ನ ಕರ್ಕೊಂಡು ರೈಲ್ವೆ ಸ್ಟೇಷನ್ ಅಲ್ಲಿ ಕೂತಿದ್ರು. ಆ ಮಗಳಿಗೆ ಎರಡು ಮಕ್ಕಳು ಕೂಡ ಈ ರೈಲ್ವೆ ಸ್ಟೇಷನ್ ಅಲ್ಲಿ ಕರ್ಕೊಂಡು ಬಂದು ಕೂತಿದ್ರು. ಸ್ನೇಹಿತರೆ, ಈಗಿನ ವಿದ್ಯಾರ್ಥಿಗಳಾಗ್ಬೋದು, ಈಗಿನ ಮಕ್ಕಳಾಗ್ಬೋದು, ಎಷ್ಟು ಕೆಟ್ಟೋಗಿದ್ದಾರೆ ಅಂದ್ರೆ ಅದು ಹೇಳ್ಕೊಳಕ್ಕಾಗಲ್ಲ. ಕಾರಣ, ಇವ್ರು ಮಾತಾಡ್ಬೇಕಾದ್ರೆ ನೋಡ್ತಾ ಇದ್ದೆ, ಅವ್ರ ತಂದೆ ಜೊತೆಗೆ ನಾನು ಮಾತಾಡಿದೆ. ಅವ್ರ ತಂದೆ ಹೇಳಿದ್ರು, ನನ್ನ ಮಗಳಿಗೆ ಮದುವೆಯಾಗಿ ಆರು ವರ್ಷ ಆಯ್ತು, ನನ್ನ ಅಳಿಯ ಇರೋದು ಬ್ಯಾಂಗ್ಳೂರಲ್ಲಿ, ನಾವೀಗ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ ಅಂತ. ಅವ್ರು ಹೇಳಿದ್ ಬೇಕಾದ್ರೆ ನಿಜವಾಗ್ಲೂ ಒಂದು ತಂದೆ ಆದವನು, ತಾಯಿ ಆದವರು ಮಕ್ಕಳ ಭವಿಷ್ಯವನ್ನ ಕಟ್ಟೋದಕ್ಕೆ ಮಾಡುವಂತ ಅನೇಕ ಪ್ರಯತ್ನಗಳು ವಿಫಲವಾದ್ರೆ ಕೊನೆಗೆ ಅವ್ರ ಜೀವನ ಏನಾಗುತ್ತೆ ಅಂತ ಹೇಳಕ್ಕಾಗಲ್ಲ. ಈ ಮಗಳು ಮದುವೆಯಾಗಿ ಆರು ವರ್ಷ ಆಗಿದೆ, ಅದರಲ್ಲಿ ಎರಡು ಮಕ್ಕಳು ಬೇರೆ. ಈಗ ತನ್ನ ಪ್ರೀತಿಸಿದಂತ ಹುಡುಗ ಬಿಟ್ಬಿಟ್ಟಿದ್ದಾನೆ. ಕಂಪ್ಲೇಂಟ್ ಮಾಡಿ ಕೋರ್ಟಿಗೆ ಕೇಸ್ ಹಾಕಿ ಆ ಸುಮಾರು ಎರಡು ವರ್ಷಗಳಿಂದ ಕೋರ್ಟಿಗೆ ಓಡಾಡ್ತಾ ಇದ್ದಾರೆ. ಆ ತಂದೆ ಮತ್ತೆ ತಾಯಿನ ನೋಡಿದ್ರೆ ಬೇಜಾರಾಗತ್ತೆ. ಹೆಣ್ಮಕ್ಳು ಗಂಡು ಮಕ್ಕಳು ಮಾಡುವಂತ ತಪ್ಪುಗಳಿಗೆ ತಂದೆ ತಾಯಿಗಳು ಎಂತೆಂಥ ಅವಮಾನಗಳು, ಪರಿಸ್ಥಿತಿಗಳು, ಬೀದಿಲಿ ಮಾನ ಹೋಗುತ್ತೆ, ಸಂಬಂಧಿಕರ ಮುಂದೆ ಅವಮಾನ ಹೋಗುತ್ತೆ, ಫ್ರೆಂಡ್ಸ್ಗಳ ಮುಂದೆ ಅವಮಾನ ಆಗುತ್ತೆ. ತಂದೆ ಏನೋ ಒಂದು ಜೀವನ ಮಾಡಿಕೊಂಡು ತನ್ನ ಮಕ್ಕಳನ್ನ ಬೆಳೆಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಕಷ್ಟಪಟ್ಟಿರ್ತಾನೆ, ತಾಯಿನೂ ಕೂಡ ಅಷ್ಟೇ ಕಷ್ಟಪಟ್ಟಿರ್ತಾರೆ. ಆದರೆ ಈ ಮಕ್ಕಳಿಂದ ಎಲ್ಲೆಲ್ಲೆಲ್ಲ ಮಾನ ಕಳೀತಾರೆ ಅಂದ್ರೆ, ಎಲ್ಲೆಲ್ಲೆಲ್ಲ ತಲೆ ತಗ್ಗಿಸಬಾರದು ತಂದೆ ತಾಯಿಗಳಲ್ಲೆಲ್ಲಾನು ಈ ಮಕ್ಕಳು ತಗ್ಗಿಸ್ಬಿಡ್ತಾರೆ ನೋಡಿ. ಪ್ರೀತಿಸಿ ಮದುವೆ ಆಗಿ ಓಡೋಗಿ ಎರಡು ದಿನಗಳಾದ ನಂತರ ಮದುವೆ ಮಾಡಿಕೊಂಡು ಮನೆಗೆ ಬಂದಂತ ಈ ಮಗಳು ಇವತ್ತು ಎರಡು ವರ್ಷಗಳಿಂದ ಡೈವರ್ಸ್ಗೆ ಹಾಕಿ ಓಡಾಡ್ತಾ ಇದ್ದಾಳೆ. ಆ ಮಕ್ಕಳು ಬೇರೆ, ಎರಡು ಸಣ್ಣ ಸಣ್ಣ ಮಕ್ಕಳು, ಹೊಟ್ಟೆ ಉರಿತದೆ. ಆ ಮಕ್ಕಳು ಕಣ್ಣು ಓಡಾಡ್ಬೇಕಾದ್ರೆ, ಈಗ ಕಣ್ಣು ಬಿಡಬೇಕಾದ್ರೆ ಕೋರ್ಟು ಸ್ಟೇಷನ್ ಅಂತಂದಾಗ ಆ ಮಕ್ಕಳ ಭವಿಷ್ಯ ಏನಾಗುತ್ತೆ? ಆ ಮಕ್ಳಿಗೆ ಗೊತ್ತಾಗುತ್ತೆ ನನ್ನ ತಾಯಿ ತಂದೆ ಮೇಲೆ ಕೇಸ್ ಹಾಕಿದ್ದಾರೆ ಅಂತ. ಕಳೆದ ಬಾರಿ ಕೋರ್ಟಲ್ಲಿ ಹೊರಗಡೆನೆ ಗಲಾಟೆ ಆಯ್ತಂತೆ, ಅವ್ರ ತಂದೆಗೆ ಅವನು ಹೊಡೆದಂತೆ, ಅಳಿಯ ಆದವನು. ಯಾವ ಕಾಲದಲ್ಲಿ ಇದೀವ್ರಿ ನೀವು? ತಂದೆ ತಾಯಿಗಳಿಗೆ ದೊಡ್ಡವರು ಬಂದು ಕೂತ್ಕೊಂಡ್ರೆ ಚಿಕ್ಕವರು ಅಂದ್ರೆ ನಮ್ಮಂತ ತಂದೆ ತಾಯಿಗಳು ಮಕ್ಕಳುಗಳು ಕೈ ಕಟ್ಕೊಂಡು ನಿಂತ ಇದ್ರು. ಈಗ ಕೈ ಕಟ್ಕೊಂಡಲ್ಲ, ಸಿಗರೇಟ್ ಹೊಡಿತಾ ಇರ್ತಾರೆ ಮಕ್ಕಳ ಮುಂದೆ, ತಂದೆ ತಾಯಿಗಳ ಮುಂದೆ, ದೊಡ್ಡವ್ರ ಮುಂದೆ. ಏ ಅವನ್ಗೇನು ಮರ್ಯಾದೆ ಕೊಡೋದು ಅಂತ ಕೆಟ್ಟ ಕೆಟ್ಟದಾಗಿ ಮಾತಾಡ್ಕೊಂಡು ದೊಡ್ಡವ್ರ ಮುಂದೆ ತಲೆ ತಗ್ಸ್ದೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಈಗ ಅವ್ರ ಫೋಟೋ ನಾನು ವಿಡಿಯೋನ ಅವ್ರನ್ನ ತೋರಿಸ್ಬೋದು. ನನ್ನ ಮುಂದೆನೆ ಕೂತಿದ್ದಾರೆ, ನಾನು ಅವ್ರ ಎದುರುಗಡೆ ವಿಡಿಯೋ ಮಾಡ್ತಾ ಇದ್ದೀನಿ ದೂರದಲ್ಲಿ ಸ್ವಲ್ಪ. ಸ್ನೇಹಿತರೆ, ವಿಡಿಯೋ ಹಾಕೋ ಉದ್ದೇಶ ಇಷ್ಟೇನೆ. ಈಗಿನ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಸ್ವಲ್ಪ ತಲೆಯಲ್ಲಿ ಬುದ್ಧಿ ಇರಲಿ. ಯಾರನ್ನೋ ಇಷ್ಟಪಡ್ತೀರಾ, ಯಾರೋ ಮಾತು ಕೇಳ್ಬಿಡ್ತೀರಾ. ಅದ್ಯಾಕೆ ತಂದೆ ತಾಯಿ ನಿಮ್ಮನ್ನ ಜನ್ಮ ಕೊಟ್ಟಂತ ತಂದೆ ತಾಯಿ ಮಾತನ್ನ ಕೇಳದೆ ಕಂಡವ್ರ ಮಾತನ್ನ ಕೇಳಿ ಅದು ಸರಿ ಅನ್ಸ್ಕೋತೀರಾ? ಕೊನೆಗೆ ಒಂದೇ ಹಳ್ಳಕ್ ಬಿದ್ದಾಗ ತಿರ್ಗಾ ತಂದೆ ತಾಯಿ ಮನೆ ಬಾಗಿಲು. ಈ ಹುಡುಗಿಗೆ ನಾನು ಕೇಳಿದೆ, ಇವಾಗ ನಿನ್ನ ತಂದೆ ತಾಯಿ ನೆನಪಾಯ್ತೇನಮ್ಮ?
ಎರಡು ವರ್ಷ ಅವನ ಜೊತೆಯಲ್ಲಿ ಓಡಾಡಬೇಕಾದ್ರೆ ನಿನಗೆ ನೆನಪಾಗ್ಲಿಲ್ವಾ ನನ್ನ ತಂದೆ ತಾಯಿ ಮೋಸ ಮಾಡ್ತಿದ್ದೀನಿ ಅಂತ? ಈಗಿನ ಮಕ್ಕಳು ಹೆಂಗೆ ಗೊತ್ತಾ ಸ್ನೇಹಿತರೆ, ಬಂಧುಗಳೇ, ಮೋಸ ಮಾಡೋದು ಎತ್ತವರಿಗೆ ಮೊದಲನೇ ಮೋಸ ಮಾಡೋದು. ಅದೇ ಮನೇಲಿ ಕೂತಿರ್ತಾರೆ, ಯಾವನಿಗೋ ಮೆಸೇಜ್ ಮಾಡ್ತಿರ್ತಾರೆ, ಅದೇ ಮನೇಲಿ ಊಟ ಮಾಡ್ತಾರೆ, ಅಪ್ಪನ ಋಣದಲ್ಲಿರ್ತಾರೆ, ಅಪ್ಪ ಕೊಡೋ ಭಿಕ್ಷೆ ಹಾಕುವಂತ ಆಹಾರ ಬಟ್ಟೆಗಳ ಕೊಡೋ ಅವ್ನು ಕೊಡೋವಂತ ದುಡ್ಡಲ್ಲಿ ಶೋಕಿ ಮಾಡ್ತಾರೆ, ಆದ್ರೆ ಅವನಿಗೆ ಮೋಸ ಮಾಡ್ತಾರೆ. ಎಂತ ಕಾಲ ಬಂದೋಗಿದೆ ಅಂದ್ರೆ ತಂದೆ ತಾಯಿಗಳದ್ದು ನಾಯಿಗಿಂತ ಕೀಳಾಗ್ಬಿಟ್ಟಿದೆ. ಆ ದಯವಿಟ್ಟು ವಿದ್ಯಾರ್ಥಿಗಳೇ, ಮನೆಯೊಳಗಡೆ ಇತ್ಕೊಂಡು ಮನೆಯವರಿಗೆ ಮೋಸ ಮಾಡ್ತೀರಲ್ರಿ, ಅದು ಮುಖ್ಯವಾಗಿ ತಂದೆ ತಾಯಿಗಳಿಗೆ ಮೋಸ ಮಾಡ್ತೀರಾ. ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಚೀಟಿಂಗು ಮೋಸ ಎಲ್ಲಿ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಈ ಕಾಲದ ಮಕ್ಕಳು ಮನೆ ಒಳಗಡೆನೆ ಆರಂಭ ಮಾಡ್ಬಿಡ್ತಾರೆ. ಅದು ಮುಖ್ಯವಾಗಿ ತಂದೆ ತಾಯಿಗಳಿಗೇನೆ, ಅಮಾಯಕರು ತಂದೆ ತಾಯಿಗಳು. ಅವ್ರು ನಿಮ್ಮನ್ನ ನೋಡ್ತಾ ಇದ್ದಾಗ ಡೈಲಿ ನನ್ನ ಮಗಳೇನೋ ಆಗ್ತಾಳೆ, ನನ್ನ ಮಗ ಏನೋ ಆಗ್ತಾನೆ ಅಂತ ಕನ್ಸು ಕಟ್ಕೊಂಡಿರ್ತಾರೆ. ಅದೇ ಮನೆಯೊಳಗೆ ಇತ್ಕೊಂಡು ಅವ್ರ ಊಟನೇ ತಿನ್ಕೊಂಡು ಅವ್ರಿಗೆ ಮೋಸ ಮಾಡ್ತೀರ. ಖಂಡಿತ ಅಂತ ಮಕ್ಳಿಗೆ ಒಳ್ಳೇದಾಗಲ್ಲ. ಈ ಹುಡುಗಿ ಕತೆ ನೋಡಿ, ಮದುವೆ ಆಗಿ ಆರು ವರ್ಷ ಆಗಿದೆ, ಎರಡು ವರ್ಷದಿಂದ ಡೈವರ್ಸ್ ಓಡಾಡ್ತಾವಳೆ. ಓಡೋಗಿರುವಂತ ಮಗಳಿಗೆ ಮತ್ತೆ ಜಾಗ ಕೊಟ್ಟು, ಮತ್ತೆ ಆಶ್ರಯ ಕೊಟ್ಟು, ನನ್ನ ಮಗಳು ಅಂತ ಎರಡು ವರ್ಷಗಳಿಂದ ಕೋರ್ಟು ಸ್ಟೇಷನ್ನು ಅಂತ ಸುತ್ತುವಂತ ತಂದೆ ತಾಯಿಗಳ ಪರಿಸ್ಥಿತಿಗಳು ತುಂಬಾ ಇದೆ. ವಿಡಿಯೋ ನೋಡುವಂತವ್ರು ದಯವಿಟ್ಟು ಶೇರ್ ಮಾಡಿ. ತಂದೆ ತಾಯಿ ಮಾತನ್ನ ಕೇಳಿ, ತಂದೆ ತಾಯಿಗಳಿಗೆ ಮರ್ಯಾದೆ ಕೊಡಿ. ತಂದೆ ತಾಯಿಯವರು ಅನುಭವಿಸ್ತರು, ಅವರ ಅನುಭವನು ಅವರ ವಯಸ್ಸು ನಿಮಗಾಗಿಲ್ಲ. ತಂದೆ ತಾಯಿಗಳನ್ನ ತಿರಿಕೊಂಡು ಮಾತಾಡಬೇಡಿ, ತಂದೆ ತಾಯಿಗಳನ್ನ ನೋಯಿಸಬೇಡಿ ಮಕ್ಕಳೇ, ಅದು ನಿಮಗೆ ಒಳ್ಳೇದಲ್ಲ. ಆ ಭಗವಂತನೂ ನಿಮ್ಮನ್ನು ಮೆಚ್ಚೋದಿಲ್ಲ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.